ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಕಾಲಿಟ್ಟಿದ್ದಾಗಿದೆ. ನಾವೆಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದ್ಭುತವಾಗಿರ್ಲಿ ಅಂತ ಆ, ಅನ್ಕೊಂಡಿದೀವಿ. ಅದ್ಭುತ ಆಗಿರುತ್ತೆ ಅಂತಲೂ ಕೂಡ ಗೊತ್ತು ನಮಗೆ. ಸೊ ನಿಮ್ಮ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಏನೆಲ್ಲ ಬದಲಾವಣೆಗಳ ಆಗಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಮ ಲೈಫ್ನಲ್ಲಿ ಅಂತ ಹೇಳಿ?
ಸೊ ಇದು ಎರಡು ಸಾವಿರ ಇಪ್ಪತ್ನಾಲ್ಕು, ಇವಾಗ ಈ ವರ್ಷ ನನ್ನ ಗೋಲ್ಸು, ಅಚೀವ್ಮೆಂಟ್ಸ್, ಪ್ಲ್ಯಾನ್ಸ್ ಏನಂದರೆ, ಫಸ್ಟು ನಾನು ಅಟ್ಲೀಸ್ಟ್ ಮೂವತ್ತು ಹಾಡು, ಕನ್ನಡ ಹಾಡು, ರ್ಯಾಪು ಎಲ್ಲ ರಿಲೀಸ್ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದು ಫಸ್ಟ್ ಗೋಲು.
ಹ್ಮ್
ಸೆಕೆಂಡ್ ಗೋಲು ನನ್ನ ಗ್ರಾಮಿ ಅವಾರ್ಡು ವಿನ್ ಆಗ್ಬೇಕಂತ.
ಹ್ಮ್
ಬಟ್ ನಮ್ಮದು ನಮ್ಮ ಭಾಷೆ ಕನ್ನಡ ನಾ ಇಂಟರ್ನ್ಯಾಷ್ನಲ್ ಆಗಿ ತಗೊಂಡು ರೆಪ್ರೆಸೆಂಟ್ ಮಾಡ್ಬೇಕಂತ.
ಹ್ಮ್
ಆ ಕನ್ನಡ ಹಾಡಲ್ಲಿ ನಾನು ಹಾಡು ಹೇಳ್ಬಿಟ್ಟು ಗ್ರಾಮಿ ಅವಾರ್ಡ್ ಸಿಗ್ಬೇಕಂತ ಅದು ಒಂದು ಇನ್ನೊಂದು ಗೋಲು, ಅಚೀವ್ಮೆಂಟು.
ಹ್ಮ್ ಓಕೆ.
ಅದು ದೊಡ್ಡದ ಅಂತ ಗೊತ್ತು, ಬಟ್ ದೊಡ್ಡದೇ ಕನಸಿರ್ಬೇಕು, ದೊಡ್ಡದೇ ಗೋಲ್ಸು, ಡ್ರೀಮ್ಸ್, ಅಚೀವ್ಮೆಂಟ್ಸ್ ಇರಬೇಕು.
ಹ್ಮ್ ಹ್ಮ್
ಸೊ ಅದು ನನ್ನ ಇನ್ನೊಂದು ಗೋಲು.
ಹ್ಮ್
ಮತ್ತು ಅಟ್ the same time ನಾವು ತುಂಬ ಲೈಕ್ ತುಂಬ ಜಾಸ್ತಿ ಕೈಂಡ್ನೆಸ್ ತೋರಿಸ್ಬೇಕು, ಮತ್ತು ಜನಗಳ ಜೊತೆ ಇನ್ನೂ ಲೈಕ್ you know ನಾವು we have to get to know each other ಅಂತ.
ಹ್ಮ್ ಹ್ಮ್
ಮತ್ತು ಎಲ್ಲರ ಜೊತೆ ನಾನು ಇನ್ನೂ ಲೈಕ್ ನಾನು ಒಂದು ಎನ್ ಜಿ ಒ ಓಪನ್ ಮಾಡ್ಬೇಕಂತ ನನಗೊಂದು ಆಸೆ ಇದೆ.
ಹ್ಮ್
And at the same time ನನಗೆ ನಂದು ಓನ್ ಬಿಸ್ನೆಸ್ಸು ಇರಬೇಕಂತ ನನಗೆ ಅದು ಆಸೆ ಇದೆ. ಸೊ ಒಂದು ಮೇಕಪ್ ಮೇಕಪ್ ಲೈನ್ ಇರಬೇಕು, ಇಲ್ಲ ಅಂದರೆ ಫ್ಯಾಷನ್ ಕ್ಲೋದಿಂಗ್ ಲೈನ್ ಇರಬೇಕಂತ
ಹ್ಮ್ ಹ್ಮ್
ಅದಿದೆ. ಲೈಕ್ you know ನಂದು ಮೈಂಡ್ ಸೆಟ್ಟು, ಪ್ಲ್ಯಾನ್ಸ್ ಇದೆ.
ಹ್ಮ್
ಇದು ಇನ್ನೊಂದು ಎಲ್ಲ ಗೋಲ್ಸು ಈ ಥರನೇ ಇರಬೇಕಂತ, ಅಚೀವ್ ಮಾಡ್ಬೇಕಂತ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ.
ಹ್ಮ್ ಓಕೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡದ ರ- ಹಾಡುಗಳನ್ನು ನೀವೇ ಬರೆದು ಅದನ್ನು ಜನರಿಗೋಸ್ಕರ ಕೊಡಬೇಕು, ಜೊತೆಗೆ ಅದರಿಂದ ಗ್ರಾಮಿ ಅವಾರ್ಡ್ ಬರಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರೆ.
ಹೌದು.
Super Eshani, and all the best. ನೀವು ಅನ್ಕೊಂಡಿರೋದು ಹಾಗೆ ಆಗುತ್ತೆ, ಯಾಕಂದರೆ ನಿಮ್ಮ ಡೆಡಿಕೇಶನ್ ಅಷ್ಟಿದೆ. ಸಾಂಗ್ಗಳನ್ನು ಮಾಡಬೇಕು, ಅದು ಕೂಡ ಕನ್ನಡದ ಹಾಡುಗಳನ್ನೇ ಮಾಡಬೇಕು ಅಂತ. ಕನ್ನಡ ಅಂದರೆ ಯಾಕೆ ಅಷ್ಟೊಂದು ಪ್ರೀತಿ ನಿಮಗೆ ಅಂತ ಹೇಳಿ?
ಸೊ ಓಕೆ, ಫಸ್ಟು ಆಬ್ವಿಯಸ್ಲಿ ನಾನು ಕನ್ನಡ ಇನ್ನೂ ಕಲಿತಾ ಇದ್ದೀನಿ.
ಹ್ಮ್
ಆ್ಯಂಡ್ ನಾನು ಇನ್ನೂ ಕಲಿಬೇಕಂತ ನಂಗೆ ತುಂಬ ಆಸೆನೇ ಇದೆ. ಆ್ಯಂಡ್ ಏನಕ್ಕಂದರೆ ಯಾ ನನ್ನ ಭಾಷೆ ತುಂಬ ಸ್ವೀಟಾಗಿದೆ. ಆ್ಯಂಡ್ ನಾನು ಬೆಳೆಯುವಾಗ ನಂಗೆ ಅಷ್ಟು ಲೈಕ್ ನನ್ನ ಅಟೆನ್ಷನ್ ಕನ್ನಡ ಭಾಷೆ ಓಕೆ ಮಾತಾಡಬೇಕು, ಕಲಿಬೇಕು ಅಂತ ನಂಗೆ ಅಷ್ಟೇನು ಇರಲಿಲ್ಲ.
ಹ್ಮ್
ಯಾಕಂದರೆ ಸಿ ಇಂಟರ್ನ್ಯಾಷನಲ್ ಆಗಿ ಇದ್ನಲ್ವ, ನಾನು ದುಬೈಲಿ ಬೆಳೆದಿರೋದು ಮತ್ತು ಲಾಸ್ ಏಂಜಲೀಸಲ್ಲಿ ಇದ್ದೆ. ಸೊ ಅಲ್ಲಿ ಕನ್ನಡ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಎಲ್ಲರ ಜೊತೆ ಇಂಗ್ಲೀಷಲ್ಲೇ ಮಾತಾಡಬೇಕಿತ್ತು.
ಹ್ಮ್
ಆ್ಯಂಡ್ ಆವಾಗ ನಮ್ಮ ಕನ್ನಡ ಭಾಷೆನೇ ನಾನು ಮರ್ತು ಬಿಟ್ಟಿದ್ದೆ.
ಹ್ಮ್
ಓಕೆ, ನಾನು ಸ್ವಲ್ಪ ಇಲ್ಲಿ ಅಲ್ಲಿ ಮಾತಾಡ್ತಾ ಇದ್ದೆ ಅಮ್ಮ ಅಪ್ಪ ಜೊತೆ, ಬಟ್ ಅಷ್ಟೇನು ಇರಲಿಲ್ಲ. ಬಟ್ ನನಗೆ ಸ್ಲೋಲಿ ಸ್ಲೋಲಿ ನಂಗೆ ಅರ್ಥ ಆಯಿತು. ಆ್ಯಕ್ಚುಲಿ ಟೂ ಇಯರ್ಸ್ಗೋ ಇಲ್ಲ ಇಯರ್ಗೋ ನನಗೆ ಅರ್ಥ ಆಯಿತು, ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ಸು, ನಮ್ಮ ಭಾಷೆ ಎಷ್ಟು ಸ್ವೀಟಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ. ಆ್ಯಂಡ್ ಯುನೋ ಅದು ನಾವು ನಾನು ನಾನು ಕಲಿಬೇಕು, ಏನಕ್ಕೆ ಕಲಿತಾ ಇಲ್ಲ?
ಹ್ಮ್ ಹ್ಮ್
ಆ್ಯಂಡ್ ಆ ಆಸೆ ನಂಗೆ ತುಂಬ ಜಾಸ್ತಿ ಬಂತು. ಆ್ಯಂಡ್ ಓಕೆ, ಕಲಿತೀನಿ ಕಲಿತೀನಿ, ಕಲ್ ಕಲೀಲೇಬೇಕು, ನಾನು ರ್ಯಾಪ್ ಮಾಡಲೇಬೇಕು, ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡಲೇಬೇಕು.
ಹ್ಮ್
ಯಾಕೆ ಫೀಮೇಲ್ ರ್ಯಾಪರ್ಸು ಎಷ್ಟು ಕಮ್ಮಿ ಇದ್ದಾರೆ ಇಲ್ಲಿ?
ಹ್ಮ್ ಹ್ಮ್
ಆ್ಯಂಡ್ ನಾನು ಒಂದು ಡಿಫ್ರೆನ್ಸ್ ಮಾಡ್ಬೇಕಂತ ನಂಗೆ ತುಂಬ ಆಸೆ ಇದೆ.
ಹ್ಮ್
But at the same time ನಮ್ಮ ಭಾಷೆ ಇರೋದು ಅದೇ ತುಂಬ ಡಿಫ್ರೆಂಟು ಯುನೀಕ್ ಆಗಿದೆ. ಎಲ್ಲ ಭಾಷೆಗಳು ಯುನೀಕ್ ಆಗಿದೆ, ಬಟ್ ನಮ್ಮ ಭಾಷೆ ಕನ್ನಡ ಭಾಷೆ ತುಂಬ ಯುನೀಕ್ ಆಗಿದೆ.
ಹ್ಮ್.
ತುಂಬ ಲೈಕ್ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, like I want to learn ಅಂತ.
ಹ್ಮ್.
ಕನ್ನಡ ನಾನು ಕಲೀಲೇಬೇಕು, ನಾನು ಕಲಿತೀನಿ, ನನಗೆ ತುಂಬ ಪ್ರೀತಿ ಇದೆ ನಮ್ಮ ಭಾಷೆ ಮೇಲೆ.